ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ವಿಷಯ ಹೊಲದ ಕೆಲಸ ಮಾಡ್ತಾ ದೈವ ಶಕ್ತಿಯನ್ನು ಸಿದ್ಧಿ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಕೆಲವರು ಪ್ರಶ್ನೆ ಕೂಡ ಕೇಳಿದ್ರಿ, ತುಂಬ ರೈತರಿದ್ದೀರಿ ಅಲ್ವಾ, ಹೊಲದ ಕೆಲಸ ಮಾಡ್ತಾ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಬೋದಾ ಅಂತ ತುಂಬ ಜನ ಪ್ರಶ್ನೆ ಕೂಡ ನಮ್ಮ ಯೂಟ್ಯೂಬಲ್ಲಿ ಕೇಳಿದ್ರಿ. ತುಂಬ ಖುಷಿ ವಿಚಾರ, ಯಾಕಂದರೆ ನಮಗೆ ಎಲ್ಲರಿಗೂ ಅನ್ನ ಕೊಡೋದೇ ರೈತರು. ನಾ ಹಣ್ಣು ತಿನ್ನೋದ್ರಿಂದ, ಅನ್ನ ಕಡಿಮೆ ಮಾಡೋದ್ರಿಂದ ನಮಗೆಲ್ಲ ಅಂತ ಹೇಳಿಲ್ಲ, ಸರಿನಾ? ಆದರೆ ನಾನು ಕೆಲವೊಮ್ಮೆ ಅನ್ನ ಊಟ ಮಾಡ್ತೀನಿ, ಮಾಡಲ್ಲ ಅಂತೇನಿಲ್ಲ. ರೈತರು ದೈವಶಕ್ತಿನ ಸಿದ್ಧಿ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಹೊಲದ ಕೆಲಸ ಮಾಡಲಿಕ್ಕೂ ಅನುಕೂಲ ಆಗುತ್ತೆ, ತೆಂಗಿನ ಮರ ಹತ್ತಲಿಕ್ಕೂ ಅನುಕೂಲ ಆಗುತ್ತೆ, ಅಡಿಕೆ ಮರ ಹತ್ತಲಿಕ್ಕೂ ಅನುಕೂಲ ಆಗುತ್ತೆ. ಹೀಗೆ ರೈತರ ಕೆಲಸ ಏನೇ ಇದ್ರೂ ತುಂಬ ಅನುಕೂಲ ಆಗುತ್ತೆ ತಪಸ್ಸು ಮಾಡೋದ್ರಿಂದ. ಅರ್ಥ ಆಯ್ತಾ? ಈಗ ತಪಸ್ಸಿನ ಅರ್ಥ ಏನಂದರೆ, ನಮಗೆ ಬೇಕಾದಂತಹ ಶಕ್ತಿಯನ್ನು ಸಿದ್ಧಿ ಮಾಡ್ಕೊಳ್ಳೋದು. ಅಂದರೆ ನಮಗೆ ಬೇಕಾದ ಕೆಲಸದ ಬಗ್ಗೆ ಗುರಿ ಇಟ್ಟು ನಾವು ತಪಸ್ಸನ್ನು ಮಾಡೋದು. ಆಗ ನಮಗೆ ಆ ಕೆಲಸದ ಬಗ್ಗೆ ಆಸಕ್ತಿ ಬರ್ತದೆ, ಆ ಕೆಲಸ ಆಗ್ತದೆ. ಅರ್ಥ ಆಯ್ತಾ? ನಮ್ಮ ಕೈಯಿಂದನೇ ಆಗ್ಬೋದು ಅಥವಾ ಬೇರೆಯವ್ರ ಕೈಯಿಂದನೂ ಆಗ್ಬೋದು, ಒಟ್ಟಲ್ಲಿ ಆ ಕೆಲಸ ನಮಗೆ ಆಗ್ತದೆ. ಹೀಗೆ ಇನ್ನು ತಪಸ್ಸಿಂದ ನಮಗೆ ತೆಂಗಿನ ಮರ ಹತ್ತಲಿಕ್ಕೆ ಅನುಕೂಲ ಆಗ್ತದೆ, ಅಡಿಕೆ ಮರ ಹತ್ತಲಿಕ್ಕೆ ಅನುಕೂಲ ಆಗ್ತದೆ. ಈಗ ನಾನೆಲ್ಲ ಈಗ ಕೆಲವೊಮ್ಮೆ ನಮ್ಮದು ಸ್ವಲ್ಪ ತೋಟ ಇದೆ, ನಮ್ಮ ಅಡಿಕೆ ಎಲ್ಲ ನಾನೇ ಕೊಯ್ಕೊಳ್ಳೋದು, ಸರಿನಾ? ನಾನೇ ಕೊಯ್ಕೊಂಡು ನಮ್ಮ ತೆಂಗಿನ ಮರದ ಕಾಯಿ ನನಗೆ ಎಳ್ನೀರು ಬೇಕಾದರೆ ನಾನೇ ಮರ ಹತ್ತು ಕೊಯ್ಕೊಂಡು ಕುಡಿತೀನಿ. ಹಾಗೆ ಬಾಳೆ ಮರಕ್ಕೆ ಬಾಳೆಕಾಯಿ ಬಂದರೆ ಅದಕ್ಕೆ ಚೀಲ ಹಾಕ್ತೀನಿ ಏಣಿ ಹಾಕ್ಕೊಂಡು. ಹೀಗೆ ನಾನು ತಪಸ್ಸು ಜಪ ಮಾಡಿಕೊಡ್ತಾ ದೈವ ಸಿದ್ಧಿ ಮಾಡಿಕೊಡ್ತಾ ಇದನ್ನೆಲ್ಲ ವರ್ಕನ್ನ ಮಾಡ್ಕೊತೀನಿ. ಅರ್ಥ ಆಯ್ತಾ? ಮತ್ತು ಜಪ ತಪಸ್ಸು ಮಾಡಿದ್ರೆ 5 ತಾಸಲ್ಲಿ ಆಗೋ ಕೆಲಸನ 2 ತಾಸಲ್ಲಿ ಮಾಡಿ ಮುಗಿಸ್ಬೋದು. ಅಷ್ಟು ಫಾಸ್ಟು ಮತ್ತು ಅಷ್ಟು ಶಕ್ತಿ ಬರುತ್ತೆ. ಯಾಕಂದರೆ ತಪಸ್ಸಿನ ಶಕ್ತಿನೇ ಹಾಗೆ, ದೈವ ಅನುಗ್ರಹನೇ ಹಾಗಿರ್ತದೆ, ನಮ್ಗೆ ಅಷ್ಟು ಪವರ್ ಕೊಡ್ತದೆ. ಅರ್ಥ ಆಯ್ತಾ? 10 ತೋಳುಗಳ ಭುಜ ಬಲ ಬರ್ತದೆ. ಅರ್ಥ ಆಯ್ತಾ? ಇನ್ನು ಹೆಚ್ಚಿನ ತೋಳುಗಳ ಭುಜ ಬಲನೂ ಬರ್ತದೆ ಹೆಚ್ಚಿನ ರೀತಿಯಲ್ಲಿ ತಪಸ್ಸು ಮಾಡ್ತಾ ಅದರಲ್ಲೇ ನಿರತರ ಆದರೆ ಇನ್ನು ಹೆಚ್ಚಿನ ತೋಳುಗಳ ಬಲಗಳು ಬರ್ತದೆ. ಅರ್ಥ ಆಯ್ತಾ? ಈ ಥರ ಇನ್ನೂ ಹೆಚ್ಚಿನ ರೀತಿಯ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು. ಆದರೆ ನೀವು ಹೊಲದ ಕೆಲಸ ಮಾಡ್ತಾನೂ ಜಪ ಮಾಡ್ತಾ ಕೆಲಸ ಮಾಡ್ಬೋದು. ಹೊಲದ ಕೆಲಸ ಮಾಡ್ತಾ ಏನೇನೋ ಮಾತಾಡ್ತಾ ಕೆಲಸ ಮಾಡ್ತಾರೆ ಕೆಲವರು, ಕೆಲವರು ಸುಮ್ಮನೆ ಕೆಲಸ ಮಾಡ್ತಾರೆ ಅಲ್ವಾ? ಜಪ ಮಾಡ್ತಾ ಓಂ ಶ್ರೀ ದುರ್ಗಾಯ ನಮಃ ಹೇಳ್ತಾ ಅಥವಾ ಓಂ ನಮಃ ಶಿವಾಯ ಹೇಳ್ತಾ ಕೆಲಸ ಮಾಡ್ಕೊಂಡು ಹೋಗ್ಬೋದಲ್ಲ. ಅಥವಾ ಓಂ ಶ್ರೀ ಮಹಾಕಾಳಿಯೇ ನಮಃ, ಅಥವಾ ಓಂ ಶ್ರೀ ಮಾರಿಕಾಂಬಾಯ ನಮಃ, ಅಥವಾ ಓಂ ಶ್ರೀ ಮೂಕಾಂಬಿಕಾಯ ನಮಃ, ಅಥವಾ ಓಂ ಶ್ರೀ ಕಾಳಿಕಾಯೇ ನಮಃ, ಅಥವಾ ಓಂ ಶ್ರೀ ಜಗದೀಶ್ವರಿಯೇ ನಮಃ, ಓಂ ಶ್ರೀ ಭಾರತಾಂಬಾಯ ನಮಃ, ಓಂ ಶ್ರೀ ಎಲ್ಲ ಶಾರದಾಂಬಾಯ ನಮಃ, ಎಲ್ಲ ದೇವರ ಹೆಸರನ್ನ ಕರಿತಾನು ನಾವು ಹೊಲದ ಕೆಲಸ ಮಾಡ್ಬೋದು. ಅರ್ಥ ಆಯ್ತಾ? ಸಿದ್ಧಿ ಅಂದರೆ ಏನು ಗೊತ್ತಾ? ನಾವು ಒಂದು ಮಂತ್ರನ ಕಂಟಿನ್ಯೂ ಮಾಡ್ಕೊಂಡು ಜಪ ಮಾಡ್ಕೊತ ಹೇಳ್ತಾ ಹೋಗ್ತಾ ಇದ್ದರೆ ನಮಗೆ ಅದು ಸಿದ್ಧಿ ಕೊಡ್ತಾ ಹೋಗ್ತದೆ. ದೇವರೇ ಮನಸ್ಸೊಳಗೆ ಕೇಳ್ಕೋಬೇಕು. ಜಪ ಎಲ್ಲ ಮಾಡಿ ಒಂದು 5-6 ತಾಸು ಜಪ ಕಂಟಿನ್ಯೂ ಆಗಿ ನಾವು ಕೂತ್ಕೊಂಡು ಮಾಡಿದ್ವಿ ಅಂದರೆ ನಾವು ಮನಸ್ಸೊಳಗೆ ದೇವರೇ ನನಗೆ ಹೊಲದ ಕೆಲಸಕ್ಕೆ ಏನೋ ಸಮಸ್ಯೆ ಆಗಬಾರ್ದು, ನಾನಿವತ್ತು ಟೊಮೆಟೊ ಹಾಕ್ತಾಯಿದ್ದೀನಿ, ನನಗೆ ಟೊಮೆಟೊ ಚೆನ್ನಾಗಿ ಬರಬೇಕು, ಹಾಗೆ ಟೊಮೆಟೊ ಕೆಲಸ ಮಾಡಲಿಕ್ಕೆ ನನಗೆ ಸರಿಯಾದ ಜನ ಬಂದು ನನಗೆ ಟೈಮಿಗೆ ಸರಿಯಾಗಿ ಕೆಲಸ ಮಾಡಿಕೊಡ್ಬೇಕು. ಹಾಗೆ ಕೆಲವರು ನಾನು ಬದನೆ ಹಾಕ್ತಾಯಿದ್ದೀನಿ, ನಾನು ಟೊಮೆಟೊ ಹಾಕ್ತಾಯಿದ್ದೀನಿ, ನಾನು ಬದನೆ ಹಾಕ್ತಾಯಿದ್ದೀನಿ, ನಾನು ಮೆಣಸು ಹಾಕ್ತಾಯಿದ್ದೀನಿ, ನನಗೆ ಚೆನ್ನಾಗಿ ಬರಬೇಕು, ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಚೆನ್ನಾಗಿ ಬರಬೇಕು, ಆಲೂಗಡ್ಡೆ ಹಾಕ್ತಾಯಿದ್ದೀನಿ ಚೆನ್ನಾಗಿ ಬರಬೇಕು, ಅಥವಾ ನಾನು ಗೆಣಸು ಹಾಕ್ತಾಯಿದ್ದೀನಿ ಚೆನ್ನಾಗಿ ಬರಬೇಕು, ಈ ಥರ ಎಲ್ಲ ಕೇಳ್ಕೊಬೋದು. ಈ ಕೆಲವರು ಅಡಿಕೆ ತೋಟ ಇದ್ದವರಿಗೆ ಸರಿಯಾದ ಟೈಮಿಗೆ ಮದ್ದು ಹೊಡೆಯೋಕ್ಕಾಗದೆ ಕೊಳೆ ಎಲ್ಲ ಬಂದು ಎಲ್ಲ ಅಡಿಕೆ ಉದುರೋಗ್ತದೆ. ಕಾರಣ ಏನಂದರೆ ಸರಿಯಾದ ಟೈಮಿಗೆ ಮದ್ದು ಹೊಡಿಲಿಕ್ಕೆ ಅವ್ರಿಗೆ ಮನಸ್ಸೇ ಬರೋಲ್ಲ. ಅರ್ಥ ಆಯ್ತಾ? ಮದ್ದು ಹೊಡೋ ಟೈಮ್ನಲ್ಲಿ ಮಳೆ ಬಂದಿರುತ್ತೆ, ಎಲ್ಲ ಮದ್ದೆಲ್ಲ ತೊಳ್ಕೊಂಡು ಹೋಗಿರುತ್ತೆ ಅಡಿಕೆಗೆ ಹೊಡೆದಿರುವಂತಹ ಔಷಧಿ ಎಲ್ಲ. ಆಗ ಕೊಳೆ ಬಂದು ಎಲ್ಲ ಅಡಿಕೆ ಉದುರೋಗುತ್ತೆ. ಅದೇ ನಾವು ತಪಸ್ಸಿಗೆ ಕೂತ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ನಮಗೆ ಮದ್ದು ಹೊಡೆದು ಮುಗಿಯೋವರೆಗೂ ಮಳೆನೇ ಬರೋದಿಲ್ಲ. ಕಾರಣ ಏನಂದರೆ, ಈಗ ಉದಾಹರಣೆಗೆ ನಮ್ಮದು ಅಡಿಕೆ ತೋಟ ಇದೆ, ನಾನು ಔಷಧಿ ಎಲ್ಲ ಅಡಿಕೆಗೆ ಹೊಡೆಯುವಾಗ ನಾನು ದೇವ್ರ ಹತ್ರ ಕೇಳ್ಕೊಂಡೆ, ದೇವರೇ ನಂದು ಔಷಧಿ ಹೊಡೆದು ಮುಗಿಯುವವರೆಗೂ ಯಾವುದೇ ರೀತಿಯ ಸ್ವಲ್ಪನೂ ಮಳೆ ಬರಬಾರ್ದು ಅಂತ. ಸರಿನಾ? ಮಳೆ ನಿಂತಿದೆ. ನಾನು ಈ ವರ್ಷ 2 ಸಾರಿ ಮದ್ದು ಹೊಡ್ಕೊಟ್ಟೆ. ಒಂದು ಸಲ ಮೇ 25ಕ್ಕೆ ಒಂದು ಸಲ ಅಡಿಕೆಗೆ ಔಷಧಿ, ಆಮೇಲೆ ಜುಲೈ ಎಂಡಿಗೇನೋ ಒಂದು ಸಲ ಔಷಧಿ ಹೊಡ್ಕೊಟ್ಟೆ ಎಲ್ಲ ಅಡಿಕೆಗೆಲ್ಲ. ಆಯಿತು, 2 ಸಾರಿ ಮದ್ದು ಹೊಡೆದ್ರೆ ಸಾಕಾಗುತ್ತೆ ಅಡಿಕೆ ಮರಕ್ಕೆ, ಅಡಿಕೆಗೆ, ಸರಿನಾ? ಈ ಥರ ಮಾಡಿಕೊಟ್ಟೆ. 2 ಸಾರಿನೂ ಹಾಗೆ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೆ. ಮಳೆ ಬರ್ತಾಯಿದ್ರೂ ಮಳೆ ನಿಂತೋಗಿದೆ ಗೊತ್ತಾ? ಅಂದರೆ ನನಗೆ ಎಷ್ಟು ಖುಷಿ ಆಯಿತು ನನಗೆ. ಅಂದರೆ ಅಷ್ಟು ತಪಸ್ಸಿಗೆ ಅಷ್ಟು ಶಕ್ತಿ ಇದೆ, ಆ ದೇವರಿಗೆ ಅಷ್ಟು ಪವರ್ ಇದೆ, ಮಳೆ ನಿಲ್ಲಿಸುವಷ್ಟು ಶಕ್ತಿ ಇದೆ, ಮಳೆ ತರಿಸುವಂಥ ಶಕ್ತಿನೂ ಇದೆ. ಅರ್ಥ ಆಯ್ತಾ? ಅದಕ್ಕೆ ತಪಸ್ಸಿಂದ ನಾವು ಇಲ್ಲಿ ಏನು ಬೇಕಾದರೂ ಮಾಡ್ಕೋಬೋದು. ನಿಮ್ಗೆ ನನ್ನದೇ ಆದ ಉದಾಹರಣೆ ಕೊಟ್ಟೆ ನಿಮಗೆ, ಅರ್ಥ ಆಯ್ತಾ? ನಾನು ಇಷ್ಟೆಲ್ಲ ಕೆಲಸಗಳನ್ನು ನಾನು ಮಾಡಿಕೊಂಡು, ಮತ್ತು ಜಪ ತಪಸ್ಸುಗಳನ್ನು ಮಾಡಿಕೊಂಡು, ದೇವರ ದರ್ಶನಗಳನ್ನು ಮಾಡಿಕೊಂಡು, ಹೊರಗಡೆ ತಮಿಳುನಾಡು, ಆಂಧ್ರ ಪ್ರದೇಶ ಈ ಕಡೆ ಎಲ್ಲ ಮಾಡಿಕೊಂಡು ಮತ್ತೆ ತಪಸ್ಸಿಗೆ ಕೂತ್ಕೊಳ್ತೀನಿ. ಇನ್ನು ಅಡಿಕೆ ಔಷಧಿ ಕೊಡೋದೆಲ್ಲ ನನಗೆ ಎಷ್ಟು ಸಮಯ ಗೊತ್ತಾ? 1 ಎಕರೆ ತೋಟಕ್ಕೆ ಒಂದು 5ರಿಂದ 6 ತಾಸಲ್ಲಿ ಎಲ್ಲ ಅಡಿಕೆ ಮರಕ್ಕೂ ಅಡಿಕೆಗೂ ಔಷಧಿ ಹೊಡೆದು ಮುಗಿಸ್ತೀನಿ, 5ರಿಂದ 6 ತಾಸು ಒಳಗಡೆನೆ. ಅರ್ಥ ಆಯ್ತಾ? ಇನ್ನು ಅಡಿಕೆ ಕೊಯ್ಯುವಾಗಲೂ ಹಾಗೇನೆ, ಡೈಲಿ ಒಂದು ಅಡಿಕೆ ಒಂದು ಹಣ್ಣಾಗಿದೆ ಅಂದರೆ 1 ಅವರ್ಗೆ ವರ್ಕ್ ಮಾಡ್ತೀನಿ. 1 ಅವರಲ್ಲಿ ನಂದೆಲ್ಲ ಕೆಲಸ ಆಗಿರುತ್ತೆ. ಒಂದು 15 ದಿವಸಕ್ಕೆ 1 ಅವರ್ ಕೆಲಸ ಬರುತ್ತೆ. ಅರ್ಥ ಆಯ್ತಾ? ಇನ್ನು ತೋಟಗಳಿಗೆ ಗೊಬ್ಬರ ಹಾಕಬೇಕು ಅಂದ್ರೂ ಹಾಗೇನೆ, ಸರಿನಾ? ಒಂದು 5ರಿಂದ 6 ದಿನದಲ್ಲಿ ಎಲ್ಲ ಕಂಪ್ಲೀಟ್ ಮುಗಿಸ್ಬಿಡ್ತೀನಿ. ಅರ್ಥ ಆಯ್ತಾ? ಮತ್ತು ತಪಸ್ಸು ಮಾಡ್ಕೊಳ್ತಾ, ಜಪ ಮಾಡ್ಕೊಳ್ತಾ, ದೇವ್ರ ಪೂಜೆ ಮಾಡ್ಕೊಳ್ತಾ, ಅರ್ಥ ಆಯ್ತಾ? ನಾನು ಮಲಗೋದು 5ರಿಂದ 6 ತಾಸು ಅಷ್ಟೇ. ಮತ್ತು ತಪಸ್ಸು ಜಪ ಮಾಡ್ತಾ ಕೂತ್ಕೊತೀನಿ. ತಪಸ್ಸು ಜಪದಿಂದ ನಮಗೆ ನಿದ್ದೆನೂ ಕಂಟ್ರೋಲ್ ಮಾಡ್ತಾರೆ ದೇವರು.
ನಮ್ಮ ಮನಸ್ಸನ್ನು ಹಿಡ್ತ ಕೊಡ್ತಾರೆ, ಒಳ್ಳೆ ಪವರ್ ಕೊಡ್ತಾರೆ. ಮತ್ತು ತಪಸ್ವಿಗಳೆಲ್ಲ ಮೊದಲು ನಿಮ್ಗೆ ಗೊತ್ತಲ್ಲ, ಇಡೀ ಭಾರತ ದೇಶವನ್ನು ಸುತ್ತಾ ಇದ್ದರು ಸಿದ್ಧಿ ಸಾಧಕರು. ಮತ್ತು ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೊತಾ ಇದ್ದರು, ನಡೆದೇ ಹೋಗ್ತಾಯಿದ್ರು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ರು. ಕಾರಣ ಏನಂದರೆ ಅವರಿಗೆ ತಪಸ್ಸಿನ ಶಕ್ತಿ ಅಷ್ಟು ಪವರ್ ಇರ್ತಾಯಿತ್ತು. ಆದರೆ ಈಗಿನ ಜನ ಎಲ್ಲ ನಡೆದೇ ಹೋಗಬೇಕು ಅಂದರೆ ಸಾಧ್ಯನಾ? ಸುಸ್ತಾಗಿಬಿಡುತ್ತಲ್ವ. ಆದರೆ ನಾನು ಕೆಲವೊಮ್ಮೆ ಕೆಲವು ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲ ಹೋದಾಗ ಸಾಮಾನ್ಯ 3-4 ಕಿಲೋಮೀಟ್ರಿಗೆ ಒಂದೊಂದು ದೇವಸ್ಥಾನ ಇದೆ ಅಂದರೆ ಮ್ಯಾಪಲ್ಲಿ ನೋಡ್ತೀನಿ ಯಾವ ದೇವಸ್ಥಾನ ಎಲ್ಲೆಲ್ಲಿದೆ ಅಂತ. ಒಂದು 3-4 ಕಿಲೋಮೀಟ್ರ್ ಹತ್ತಿರ ಇದ್ದರೆ ನಾನು ನಡೆದೇ ಹೋಗ್ತೀನಿ ಆ ದೇವಸ್ಥಾನಕ್ಕೆ, ಅರ್ಥ ಆಯ್ತಾ? ಯಾಕಂದರೆ ಕೆಲವೊಮ್ಮೆ ಆ ಸಮಯಕ್ಕೆ ಬಸ್ ಇರಲ್ಲ, ಕೆಲವು ದೇವಸ್ಥಾನಕ್ಕೆ ಬಸ್ಸೇ ಸಿಗಲ್ಲ. ಹಾಗೆಲ್ಲ ಇದ್ದಾವಾಗ ಹೋಗ್ಬಿಡೋದು ನಡೆದೆ. ಈ ಥರ ಎಲ್ಲ ಮಾಡ್ಕೋಬೋದು. ಅಂದರೆ ತಪಸ್ಸಿನ ಶಕ್ತಿ ಅಂದರೆ ಹೇಳೋಕ್ಕಿಂತ ದೈವ ಶಕ್ತಿಗೆ ಅಷ್ಟು ಶಕ್ತಿ ಇದೆ. ತಪಸ್ಸು ಮಾಡೋದೇ ನಾವು ದೇವರ ಕುರಿತಾಗಿರೋದ್ರಿಂದ ದೇವರು ನಮಗೆ ಅಷ್ಟು ಶಕ್ತಿ ಕೊಡ್ತಾರೆ ಎಲ್ಲ ವಿಷಯದಲ್ಲೂ ಬಂತು. ಆದರೆ ನಾವು ಗುರಿ ಇಟ್ಕೋಬೇಕು, ಯಾವುದಾದ್ರು ಒಂದು ಕೆಲಸ ಆಗಬೇಕು ನನಗೆ ಅಂತ ಅದರ ಬಗ್ಗೆ ನಾವು ಗುರಿ ಇಟ್ಕೊಂಡು ತಪಸ್ಸಿಗೆ ಕೂತ್ಕೋಬೇಕು. ಈ ದೇವರ ಹತ್ರ ನಾವು ಹೇಗೆ ವರ ಕೇಳೋದು ಅಂದರೆ, ಮೊದಲು ನಾವು ಜಪ ಮಾಡಿಕೊಂಡು ಒಂದು 5-6 ತಾಸು ಕರೆಕ್ಟ್ ಪದ್ಧತಿಯಲ್ಲಿ ನಾವು ತಪಸ್ಸು ಮಾಡಿಕೊಂಡು ಆಮೇಲೆ ಮನಸ್ಸೊಳಗೆ ಕೇಳ್ಕೊಬೇಕು, ನನಗೆ ಈ ಕೆಲಸ ಆಗಬೇಕು ಅಂತ. ಬೇಕಿದ್ರೆ ನೋಡಿ ನಿಮಗೆ ಆ ಕೆಲಸ ಆಗಿರುತ್ತೆ, ಅರ್ಥ ಆಯ್ತಾ? ಕನಿಷ್ಠ 3 ದಿನ ಆದರೂ ಮಾಡಿದ್ರೆ ಕರೆಕ್ಟಾಗಿ ಫಲ ಸಿಗ್ತದೆ ತಪಸ್ಸಲ್ಲಿ. 3 ದಿನ ಮಾಡಿದ್ರೆ ಸಾಕು. ಫಲ ಅಂದರೆ ಸಿದ್ಧಿ ಅಲ್ಲ, ನಿಮಗೇನಾದರೂ ಒಂದು ಅರ್ಜೆಂಟ್ ಕೆಲಸ ಆಗಬೇಕು ಅಂದರೆ ಕರೆಕ್ಟ್ ಒಂದು ದೇವ್ರ ಫೋಟೋ ಇಟ್ಕೊಂಡು ಶಿವ ಅಥವಾ ಶಿವಕರ ತಪಸ್ಸು ಮಾಡ್ತಾರೆ ಅಂದರೆ ಶಿವ ಫೋಟೋ ಇಟ್ಕೊಂಡು ಮಾಡಿ, ದುರ್ಗಾದೇವಿ ಕುರಿತು ತಪಸ್ಸು ಮಾಡ್ತಾರೆ ಅಂದರೆ ಶ್ರೀ ದುರ್ಗಾದೇವಿಯರ ಕುರಿತು ತಪಸ್ಸು ಮಾಡಿ, ಅರ್ಥ ಆಯ್ತಾ? 3 ದಿನ ನೀವು ಕರೆಕ್ಟಾಗಿ ತಪಸ್ಸು ಮಾಡಿದ್ರೆ, ಸ್ವಲ್ಪ ನಿದ್ದೆ ಮಾಡಿಕೊಂಡು ಹಣ್ಣು ನೀರೆಲ್ಲ ತಪಸ್ಸು ಮಾಡಿದ್ರೆ ಖಂಡಿತ ನೀವು ಏನು ಬೇಕಾದ್ರೂ ಕೆಲಸನ ಆಗೋ ಥರ ಮಾಡ್ಕೋಬೋದು. ನಿಮ್ಮ ಕನಸು, ಗುರಿ ಅಥವಾ ಮದುವೆ ವಿಚಾರನೇ ಆಗಿರ್ಬೋದು, ಅಥವಾ ದುಡ್ಡು ಕಾಸಿನ ವಿಚಾರನೇ ಆಗಿರ್ಬೋದು, ಈ ಥರ ಹೀಗೆ ಮಾಡ್ಕೊತ ಹೋದರೆ ಆಯಿತು. ಹೊಲದ ಕೆಲಸ, ಆ ಕೆಲಸ, ದುಡ್ಡಿನ ಕೆಲಸ, ದುಡ್ಡಿನ ವಿಚಾರ, ದುಡ್ಡು ವಶೀಕರಣ, ಮದುವೆಗೆ ಹೆಣ್ಣು ವಶೀಕರಣ, ಹಾಗೆ ಮಕ್ಕಳಾಗದೇ ಇರೋ ಸಮಸ್ಯೆ, ಮಕ್ಕಳ ವಶೀಕರಣ, ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಸುಧಾರಿಸಲಿಕ್ಕೆ ಎಲ್ಲದಕ್ಕೂ ಈ ತಪಸ್ಸು ಸಹಾಯ ಮಾಡ್ತದೆ, ಅರ್ಥ ಆಯ್ತಾ? ಮತ್ತು ಮನೇಲವರು ತಪಸ್ಸು ಮಾಡಿಕೊಂಡು ದೇವರೇ ನಮ್ಮ ಮನೆಯವರೆಲ್ಲ ಚೆನ್ನಾಗಿರಬೇಕು, ನಮ್ಮ ಮನೆಯವ್ರಿಗೆ ಯಾವ ರೋಗ ಆರೋಗ್ಯ ಸಮಸ್ಯೆ ಬರಬಾರ್ದು ಅಂತ ಒಂದು ಸಣ್ಣ ಸಂಕಲ್ಪ ಮಾಡಿಕೊಂಡ್ರೆ, ತಪಸ್ಸು ಮಾಡಿಕೊಂಡು 2-3 ದಿನ ಹಣ್ಣು ನೀರಲ್ಲಿತ್ತು, ಯಾವುದೋ ಆರೋಗ್ಯ ಸಮಸ್ಯೆನೇ ಬರಲ್ಲ. ಆದರೆ ನೀವು ದಿನನಿತ್ಯ ಊಟ ಹೇಗೆ ಮಾಡ್ತೀರಿ 3 ಟೈಮು, ಅದೇ ಥರ ಜಪ ತಪಸ್ಸು ಕೂಡ, ಅರ್ಥ ಆಯ್ತಾ? ಊಟ ಮಾಡಲಿಕ್ಕೆ ಎಷ್ಟು ಸಮಯ ಎತ್ತಿರ್ತೀರಿ ಅದರ 2ರಿಂದ 3 ಪಟ್ಟು ಜಾಸ್ತಿ ಎತ್ತಿಡ್ಬೇಕು ಸಮಯ. ಅಂದರೆ ಊಟ ಮಾಡಲಿಕ್ಕೆ ಒಂದು ತಾಸು ತೆಗೆದಿಡ್ತೀರಿ ಅಂದರೆ ನಾವು ಜಪ ತಪಸ್ಸು ಮಾಡಲಿಕ್ಕೆ ಒಂದು 4-5 ತಾಸಾದರೂ ತೆಗೆದಿಡಬೇಕು ಜಪ ತಪಸ್ಸಿಗೆ, ಹಾಗೆ ದೇವರ ದರ್ಶನಕ್ಕೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಆಯಿತು ವೀಕ್ಷಕರೇ, ಸರಿನಾ? ಹೊಲದ ಕೆಲಸ ಮಾಡೋರು ಕೂಡ ದೈವಶಕ್ತಿ ಸಿದ್ಧಿ ಮಾಡ್ಬೋದು, ಹಾಗೆ ಒಳ್ಳೆಯ ಬೆಳೆ ತೆಗಿಬೋದು, ಆ ಬೆಳೆಯನ್ನು ಸರಿಯಾದ ಟೈಮಿಗೆ ಕೊಟ್ಟು ದುಡ್ಡು ಕಾಸು ಮಾಡ್ಕೋಬೋದು. ನೀವು ಬೆಳೆ ದೇವ್ರ ಹತ್ರ ಕೇಳ್ಕೊಂಡ್ರೆ ಸಾಕು, ದೇವರೇ ನಾನು ಕೊಡೋ ಬೆಳೆ ಬೆಳೆದಿದ್ದೇನೆ, ಕಷ್ಟಪಟ್ಟು ಬೆಳೆ ಬೆಳೆದಿದ್ದೇನೆ, ಈ ಬೆಳೆಗೆ ಸರಿಯಾದ ದುಡ್ಡು ಸಿಕ್ಕಿ ನನಗೆ ಲಾಭ ಸಿಕ್ಕಿ ನನಗೆ ಇನ್ನೂ ಹೆಚ್ಚಿನ ರೀತಿಯ ನಾನು ಲಾಭ ಗಳಿಸೋ ಥರ ಆಗ್ಬೇಕಂತ ಒಂದು ದೇವ್ರ ಹತ್ರ ಕೇಳ್ಕೊಂಡ್ರೆ ಸಾಕು ನಿಮಗೆ. ನೀವು ಬೆಳೆ ಕೊಡುವಂಥ ಬೆಳೆ ಬೆಳೆದು ಅದನ್ನು ಕಟಾವು ಮಾಡಿ ಕೊಡುವ ಸಮಯದಲ್ಲೇ ನಿಮಗೆ ಒಳ್ಳೆ ರೇಟ್ ಬರುತ್ತೆ. ಅರ್ಥ ಆಯ್ತಾ? ದೇವ್ರ ಶಕ್ತಿನೇ ಹಾಗೆ. ನಾವು ನೋಡಿದ್ದೀವಿ ಅದನ್ನು, ದೇವ್ರ ಹತ್ರ ಕೇಳಿ ನೋಡಿದ್ದೀವಿ, ಎಲ್ಲ ಕೆಲಸನೂ ಆಗುತ್ತೆ. ಆ ತಾಯಿ ದುರ್ಗಾ ದೇವರು, ಶಿವ ಯಾವ ಕೆಲಸನೂ ಮಾಡಿಕೊಡಲ್ಲ ಅಂತ ಇಲ್ಲ, ಏನಿಲ್ಲ. ಅರ್ಥ ಆಯ್ತಾ? ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ.